ಮುನ್ನ ಅವರನ್ನು ಪರೀಕ್ಷೆ ಮಾಡುತ್ತಿದ್ದ ಕ್ರಮವನ್ನು ನೋಡಬೇಕು. ಅವರು ಆ ಯುವಕರ ಕೈಭಾರ ನೋಡುವುದೇನು, ಕಣ್ಣುಗಳ ಲಕ್ಷಣ ನೋಡುವುದೇನು, ಅಂಗಿ ಬಿಚ್ಚಿಸಿ ಎದೆಯ ಅಗಲ ನೋಡುವುದೇನು, ಹೀಗೆ ಶರೀರ ಸಾಮುದ್ರಿಕೆಯನ್ನು ನೋಡಿದ ಆಮೇಲೆ ಆಧ್ಯಾತ್ಮಿಕ ಬೋಧನೆ, ಆಧ್ಯಾತ್ಮಿಕ ಪ್ರಚೋದನೆ. ಏಕೆಂದರೆ ಯಾರೆಂದರೆ ಅವರನ್ನು ತಿದ್ದಲಾಗುವುದಿಲ್ಲ. ಹಾಗೆಯೇ ಇಲ್ಲಿ ರಾಧಿಯನ್ನು ಕೂಡ. ಅವಳು ಒಂದು ಬಗೆಯ ಹಠಮಾರಿ ಹೆಣ್ಣು. ಆದರೆ ಅವಳನ್ನು ಶ್ರೀಮಾತೆಯವರು ತಿದ್ದಿ ಸರಿಪಡಿಸಲು ನೋಡಲಿಲ್ಲವೆಂದಲ್ಲ, ಬೋಧನೆ ಮಾಡಲಿಲ್ಲವೆಂದಲ್ಲ, ಆದರೆ ಅದಾವುದು ಪ್ರಯೋಜನವಾಗಲಿಲ್ಲ ಅಷ್ಟೇ.
ಇದರಿಂದ ಸ್ವಲ್ಪನಾದ್ರೂ ಪ್ರಯೋಜನ ಆಗ್ತತೆ ಅನ್ನೋರ್ನಾದ್ರೆ ಅದನ್ನ ದಾರಿಗೆ ತರ್ಬೋದು. ಅದು ಏನು ಇಲ್ಲೇ ಇಲ್ಲ ಅನ್ನೋರ್ನ ಅದೇನ ಗುದ್ದಿ ಗುದ್ದಿ ನಾವು ಮೈ ನೋಯಿಸ್ಕೊಳೋದೆ, ಅದೇನು ಮುಂದಕ್ಕೆ ಬರಲಿಲ್ಲ. ಆ ಥರ ಆಯಿತು.
ರಾಧಿ ಪ್ರಯತ್ನ ಮಾಡಿದ್ರು ಶ್ರೀಮಾತೆಯರು, ಆದರೂ ಅವಳು ಯಾವುದಕ್ಕೂ ಬಗ್ಲಿಲ್ಲ. ಅವಳ ದಾರಿಯಲ್ಲೇ ಅವಳು ಬಂದ್ಲು. ದಿನ ದಿನಕ್ಕೂ ಅವಳು ಹಠಮಾರಿತನ, ನಾಚಿಕೆಗೇಡಿತನ ಹೆಚ್ಚುತ್ತಲೇ ಹೋಯಿತು. ಸಾಲದ್ದಕ್ಕೆ ಅವಳ ತಾಯಿಯ ಹುಚ್ಚು ಅವಳೊಳಗೆ ಹರಿದು ಬರುತ್ತಿದ್ದಂತಿತ್ತು. ಇವೆಲ್ಲದರ ಪರಿಣಾಮವಾಗಿ ಅವಳು ಶ್ರೀಮಾತೆಯವರೊಂದಿಗೆ ನಡೆದುಕೊಳ್ಳುತ್ತಿದ್ದ ರೀತಿ ಭಕ್ತರಿಗೆ ಕೋಪ ತರಿಸುತ್ತಿತ್ತು. ಇದು ಕೊನೆ ಕೊನೆಗೆ ಎಲ್ಲಿಯವರೆಗೆ ಬಂದಿತೆಂದರೆ ಅವಳು ಶ್ರೀಮಾತೆಯವರನ್ನು ಹೊಡೆದು ಬೈದು ಅವಮಾನಗೊಳಿಸುವುದು ಸಾಮಾನ್ಯವಾಯಿತು.
ದಿನ ದಿನೇ ದಿನ ಅವಳದು ಕಡಿಮೆ ಆಗಲಿಲ್ಲ, ಜಾಸ್ತಿ ಆಯಿತು, ಹುಚ್ಚು ಜಾಸ್ತಿ ಆಯಿತು. ಅವರಮ್ಮನ ಹುಚ್ಚು ಇವಳಿಗೂ ಬಂದೈತೇನೋ ಅನ್ನೋ ಥರ ಆಗ್ಬಿಡ್ತು. ಅದೇನೋ
ದಿನೇ ದಿನೇ ಜಾಸ್ತಿ ಆಯಿತು. ಇದನ್ನೆಲ್ಲ ನೋಡಿ ನೋಡಿ ಭಕ್ತರಿಗೂ ಒಂಥರ ಕೋಪ ಬರಕತ್ಬಿಡ್ತು. ಇದು ಕೊನೆ ಕೊನೆಗೆ ಎಲ್ಲಿಯವರೆಗೂ ಬಂದಿತ್ತೆಂದರೆ ಅವಳು ಶ್ರೀಮಾತೆಯವರನ್ನು ಹೊಡೆದು ಬೈದು ಅವಮಾನಗೊಳಿಸುವುದು ಸಾಮಾನ್ಯವಾಯಿತು. ಇದನ್ನೆಲ್ಲ ಕಂಡು ಅವರು ಒಂದು ದಿನ ವಿಷಾದದಿಂದ ಹೇಳುತ್ತಾರೆ, ರಾಧಿ, ನೀನು ಸಿಂಹಿಣಿಯ ಹಾಲನ್ನೇ ಕುಡಿದರೂ ನರಿಯಾಗಿಯೇ ಉಳಿದು ಬಿಟ್ಟಿಯಲ್ಲ. ನಿನ್ನನ್ನು ಯೋಗ್ಯಳನ್ನಾಗಿ ಮಾಡುವುದಕ್ಕೆ ನಾನೆಷ್ಟು ಕಷ್ಟಪಟ್ಟೆ, ಆದರೂ ನೀನು ನನ್ನ ಬುದ್ಧಿಯನ್ನು ಸ್ವಲ್ಪವೂ ಕಲಿಯಲಿಲ್ಲ. ನಿನಗೆ ಸಂಪೂರ್ಣ ನಿನ್ನ ತಾಯಿಯ ಬುದ್ಧಿಯೇ ಬಂದು ಬಿಟ್ಟಿದೆ ಎಂದು. ರಾಧಿ ಈ ಮಾತು ಕೇಳಿ ಕೋಪಗೊಂಡು ಸೀರೆಯ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡಳು. ಇದು ಶ್ರೀಮಾತೆಯವರಿಗೆ ತಮಾಷೆಯಾಗಿ ಕಾಣಿಸಿತು. ನಗುತ್ತಾ ನುಡಿದರು, ನನ್ನನ್ನು ಬಿಟ್ಟರೆ ನಿನಗೆ ಬೇರೆ ಗತಿಯಿಲ್ಲ, ಅಂಥದ್ದರಲ್ಲಿ ನೀನು ನನ್ನನ್ನು ನೋಡಿ ಮುಖ ಮುಚ್ಚಿಕೊಳ್ಳುತ್ತಿದ್ದೀಯಲ್ಲ.